ನಮಸ್ಕಾರ ಕರ್ನಾಟಕ, ಎಲ್ಲ ಹೇಗಿದ್ದೀರಾ? Welcome back to my YouTube channel. ನೀವು ನನ್ನ ಚಾನಲ್ಗೆ ಇವಾಗ ಬಂದಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆ, ಮತ್ತೆ ಇವತ್ತಿನ ವಿಡಿಯೋ ಏನು ಇವತ್ತು ಸ್ಪೆಷಲ್ ಅಂತ ಹೇಳಿದ್ರೆ, ನಾನಿವತ್ತು ಟ್ರೆಕ್ಕಿಂಗ್ ಮಾಡ್ತಾ ಇದ್ದೀನಿ. ಅಂದರೆ ನಾರ್ಮಲ್ ಇವಾಗ ಹಿಲ್ಸ್ ಟ್ರೆಕ್ಕಿಂಗ್ ಅಲ್ಲ, ಇವತ್ತು ನಾನು RIVER TREKKING ಮಾಡ್ತಾ ಇದ್ದೀನಿ. ಸೊ RIVER TREKKING ಅಂತಂದರೆ, ಸೊ ಈ ಥರ ಏನು ನದಿಗಳು ಹರಿದೋಗಿರುತ್ತಲ್ವ, ಸೊ ಆ ನದಿ ಹರಿವಿಕೆ ಜೊತೆನೇ ಅಥವಾ ನದಿನ ಅಕ್ಕಪಕ್ಕದಲ್ಲಿ ಟ್ರಾವೆಲ್ ಮಾಡೋದನ್ನು, ಕಾಲ್ನಡಿಗೆಯಲ್ಲಿ ನದಿ ಜೊತೆಗೇನೆ ಹೋಗೋದನ್ನು RIVER TREKKING ಅಂತ ಕರೀತಾರೆ. ಸೊ ಅದೇ ಥರ ನಾನಿವತ್ತು ಟ್ರೆಕ್ ಮಾಡ್ತಾ ಇರೋ ನದಿ ಯಾವುದು ಅಂತ ಹೇಳಿದ್ರೆ ಶರಾವತಿ ನದಿಯ ಒಂದು ಉಪನದಿ. ಸೊ ಅದು ನಮ್ಮ ಮನೆ ಹತ್ತಿರ ಇದೆ. ಸೊ ನಾನು ಇಲ್ಲಿಂದನೇ ನನ್ನ ಟ್ರೆಕ್ಕಿಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆ, ಇನ್ನು ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಟ್ರೆಕ್ಕಿಂಗ್ನ ಶುರು ಮಾಡೋಣ. Let's start. ನಮ್ಮ ಮನೆ ಇನ್ನು ಸ್ವಲ್ಪ ದೂರದಲ್ಲೇ ಇರೋದು. ಸೊ ನಾನು ಅಲ್ಲಿಂದ ಬಂದ್ಬಿಟ್ಟು ನಾನು ಇಲ್ಲಿ ಬೈಕ್ ನಿಲ್ಲಿಸ್ಬಿಟ್ಟು ಇಲ್ಲಿಂದ ಹೋಗ್ತಾ ಇದ್ದೀನಿ. ಸೊ ಇಲ್ಲಿಂದ ರಿವರ್ ಸ್ಟಾರ್ಟ್ ಆಗುತ್ತೆ, ಇಲ್ಲಿಂದ ನಮ್ಮ ಟ್ರೆಕ್ಕಿಂಗ್ ಕೂಡ ಸ್ಟಾರ್ಟ್ ಆಗುತ್ತೆ. ನಾನಿವಾಗ ಈ ಟ್ರೆಕ್ಕಿಂಗಲ್ಲಿ ಮೊದಲು ಈ ನದಿನ ದಾಟ್ ಹೋಗ್ಬೇಕು. ನಾನು ಅನ್ಕೊಂಡಿದ್ದೆ ಹೇಳಿದ್ರೆ ಈ ನದಿಯಲ್ಲಿ ಇಷ್ಟೊಂದು ನೀರಿರಲ್ಲ, ನೀರು ಕಡಿಮೆ ಆಗಿರುತ್ತೆ ಈ ಸೀಸನಲ್ಲಿ ಅಂತ ಹೇಳ್ಬಿಟ್ಟು. ಆದರೆ ಯಾಕೋ ಅಷ್ಟೊಂದು ತುಂಬ ಜಾಸ್ತಿ ಇದೆ. ಸೊ ಅದಕ್ಕೆ ನಾನಿವಾಗ ಈ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡುವಾಗ ಈ ನದಿನ ದಾಟಿ ಆ ಕಡೆ ಹೋದರೆ ಮಾತ್ರ ನನ್ನ ಟ್ರೆಕ್ಕಿಂಗ್ ಕಂಟಿನ್ಯೂ ಆಗುತ್ತೆ. ಇವಾಗ ಈ ನದಿನ ದಾಟೋದು ಫಸ್ಟ್ ಚಾಲೆಂಜು. ಓಕೆ, ಬನ್ನಿ ಹೋಗೋಣ. ಇಷ್ಟ ಅಂದರೆ ಇಲ್ಲೊಂದು ಈ ಥರ ಉಕ್ಕಡ ಇದೆ. ಸೊ ಈ ಕಡೆ ಸರೌಂಡಿಂಗಲ್ಲಿ ಯಾರೋ ಮೀನು ಹಿಡಿತಾರೆ ಅನ್ಸುತ್ತೆ, ಮೀನು ಹಿಡಿಯೋರು ಇದನ್ನ ಇಲ್ಲಿ ಇಟ್ಟಿದ್ದಾರೆ. ನಾನಿವಾಗ ನನ್ನ ಟ್ರೆಕ್ಕಿಂಗ್ ಈ ಹೊಳೆನ ದಾಟೋದಕ್ಕೆ ಈ ಉಕ್ಕಡ ಏನಿದೆಯಲ್ಲ, ಸೊ ಇದನ್ನು ಉಪಯೋಗಿಸ್ಕೊಬೋದು. ಇದನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಆ ಕಡೆ ಹೋಗಿ ಅಲ್ಲಿಂದ ನಾನು ಟ್ರೆಕ್ಕಿಂಗ್ನ ಕಂಟಿನ್ಯೂ ಮಾಡ್ತೀನಿ. ಆದರೆ ಇನ್ ಕೇಸ್ ಮೀನು ಹಿಡಿಯೋರು ಏನಾದರೂ ಇಲ್ಲಿ ಬಂದರೆ ಅವ್ರು ನೋಡಿದ್ರೆ 100% ನನಗೆ ಒಗಿತಾರೆ. ಬಟ್ ನನಗೆ ಇವಾಗ ವಿಧಿ ಇಲ್ಲ. ನನಗೆ ಇವಾಗ ಹೊಳೆ ದಾಟಬೇಕಂದ್ರೆ ಸ್ವಿಮ್ ಮಾಡಿ ದಾಟ್ಬೋದು. ಬಟ್ ನನ್ನ ಹತ್ರ ಇರೋದು ಇದು ಕ್ಯಾಮ್ರಾ ಅದು ಇದು ಎಲ್ಲ ನೀರಲ್ಲಿ ಹಾಳಾಗ್ಬಿಡುತ್ತೆ. ಏನು ನನ್ನ ಕವರ್ ಪ್ಲಾಸ್ಟಿಕ್ ಏನು ತೊಗೊಬಂದಿಲ್ಲ. ಓಕೆ, ಫಸ್ಟ್ ಇವಾಗ ಈ ದೋಣಿನ ಉಪಯೋಗಿಸ್ಕೊಂಡು ನದಿನ ದಾಟಿ ಅಲ್ಲಿಗೆ ರೀಚ್ ಆಗ್ತೀನಿ. ಬಟ್ ಇವಾಗ ಇದ್ರ ಮೇಲೆ ಹತ್ತೋದಕ್ಕಾಗಲ್ಲ, ಇಲ್ಲಿಷ್ಟು ಗ್ಯಾಪ್ ಇದೆ. ಸೊ ಅಲ್ಲಿವರೆಗೂ ತಳ್ಕೊಂಡು ಹೋಗ್ಬೇಕು, ಅಲ್ಲಿವರೆಗೂ ಎಳ್ಕೊಂಡು ಹೋಗ್ಬೇಕು ಫಸ್ಟು. ಓ ಮೈ ಗಾಡ್, ಕಬ್ಬಣದ್ದು ಅನ್ಕೊಂತೀನಿ, ಕಬ್ಬಣದ್ದು. ಬಟ್ ಇದು ಎಲ್ಲಾದರೂ ತೂತಿದೆಯಾ ಏನೋ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ. ಇಟ್ಬಿಡೋಣ. ಓಕೆ ಗೈಸ್, ಇವಾಗ ನಮ್ಮ ದೋಣಿ ರೆಡಿಯಾಗಿದೆ. ಸಿ, ಅಲ್ಲಿ ದೋಣಿ ರೆಡಿಯಾಗಿದೆ. ಫುಲ್ ಈ ಥರ ಫುಲ್ ಕೆಸರಿದೆ ಇವಾಗ. ಬಟ್ ಈ ಕೆಸರು ಕಾಲಲ್ಲಿ ಈ ಕಡೆ ಇದ್ರೆ ದೋಣಿ ಒಳಗಡೆ ಕೆಸರಾಗುತ್ತೆ, ಅದ್ರ ದಾಟೋಣ. ಓಪ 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 ಗೈಸ್, ಇವಾಗ ಈ ದಡದಿಂದ ಆ ಕಡೆ ದಾಟ್ ಹೋಗ್ಬೇಕು. ಇದೇ ಹುಟ್ಟು, ಇದರಲ್ಲೇ ಹಿಂಗೆ ಬಗೆದ್ಬಿಟ್ಟು ಆ ಕಡೆ ದಾಟ್ ಹೋಗ್ಬೇಕು. ಈಗ ಆ ಕಡೆ ಹೋಗೋದು ಹೆಂಗೆ ಅಂತ ತೋರಿಸ್ತೀನಿ ಬನ್ನಿ. ಈಸಿಯಾಗಿ ಸುಯ್ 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 ಅಂತ ಜಾಸ್ತಿ ಇದೆ. ಬಟ್ ವೀಡಿಯೋನ ಮಾಡ್ಕೊಂಡು ದೋಣಿ ಬಕ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ ಇದೆ, ಬಟ್ ಬೇರೆ ವಿಧಿ ಇಲ್ಲ.
ದಡ ಬಂತು, ದಡ ಬಂತು, ದಡ ಬಂತು. ಗೈಸ್, ಹೆಂಗೋ ಕಷ್ಟಪಟ್ಟು ಈ ಕಡೆ ದಾಟ್ದೆ. ಇವಾಗ ಇದನ್ನು ಸ್ವಲ್ಪ ದಡ ಕೆಳೆದಿಡೋಣ, ಯಾಕಂದ್ರೆ ಗಾಳಿ ಗಿಳಿ ಬಂದರೆ ನೀರಲ್ಲಿ ಹೋಗ್ಬಿಡುತ್ತೆ. ಓಕೆ ಗಾಯ್ಸ್, ನಾನು ಇವಾಗ ಆ ನದಿನ ದಾಟಿ ಈ ಕಡೆ ಬಂದೆ. ಸೊ ಇವಾಗ ಇಲ್ಲಿಂದ ನನ್ನ ಪ್ರಯಾಣ ಮತ್ತೆ ಕಂಟಿನ್ಯೂ ಆಗುತ್ತೆ ಇನ್ನು ಕೆಳಗಡೆ. ಸೊ ಇನ್ನು ಸುಮಾರು ಮುಂದೆ ಹೋಗಬೇಕು, ಹೋಗ್ತಾನೆ ಇರ್ತೀನಿ, ನೀವು ನನ್ನ ಜೊತೆ ಬರ್ತಾನೆ ಇರಿ. ಗಾಯ್ಸ್, ನಿಮ್ಮ ಮುಂದ್ಗಡೆ ಇಷ್ಟೊಂದು ಈ ಥರ ಜಾಗ ಕಾಣ್ತಾ ಇದೆಯಲ್ಲ, ಸೊ ಇಲ್ಲೇನು ಸರೌಂಡಿಂಗಲ್ಲಿ ಈ ಥರ ಫುಲ್ ಜಾಗ ಕಾಣ್ತಾ ಇದೆ. ಸೊ ಈ ಎಲ್ಲ ಜಾಗ ಏನಿದೆಯಲ್ಲ, ಇದೆಲ್ಲ ಜಾಗ ಕೂಡ ನೀರಲ್ಲಿ ಮುಳುಗೋಗುತ್ತೆ. ಅಂದರೆ ಇವಾಗ ಮಳೆಗಾಲದಲ್ಲಿ ಫುಲ್ ನೀರು ಜಾಸ್ತಿ ಬಂದು ಲಿಂಗನಮಕ್ಕಿ ಡ್ಯಾಮ್ನ ಕ್ಲೋಸ್ ಮಾಡಿರ್ತಾರಲ್ವ, ಸೊ ಆ ಟೈಮಲ್ಲಿ ಈ ಜಾಗ ಎಲ್ಲ ನೀರಲ್ಲಿ ಮುಳುಗೋಗಿರುತ್ತೆ. ಇವಾಗ ಡ್ಯಾಮ್ನೆಲ್ಲ ಓಪನ್ ಮಾಡಿ ತುಂಬ ಟೈಮ್ ಆಯಿತು, ಇವಾಗೆಲ್ಲ ಮಳೆ ಎಲ್ಲ ಕಡಿಮೆ ಆಗಿ ಹೋಗ್ಬಿಟ್ಟಿದೆಯಲ್ಲ, ಸೊ ಅದಕ್ಕೆ ನೀರೆಲ್ಲ ಕಡಿಮೆ ಆಗಿದೆ. ಅದಕ್ಕೆ ಇಲ್ಲೆಲ್ಲ ನೀರು ಕಡಿಮೆ, ಇಲ್ಲೆಲ್ಲ ಇವಾಗ ಇಲ್ಲಿ ನೀರಿಲ್ಲ. ಇಲ್ಲ ಅಂದರೆ ಈ ಏನು ನದಿ ಇದೆಯಲ್ವಾ, ಈ ನದಿ ಸುತ್ತಮುತ್ತ ಎಲ್ಲ ಫುಲ್ ನೀರು ತುಂಬಿಕೊಂಡಿರ್ತಿತ್ತು. ಅವಾಗ ನಾನು ಇಲ್ಲೆಲ್ಲ ಓಡಾಡೋಕೆ ಆಗ್ತಾ ಇರಲಿಲ್ಲ, ನಾನು ಕಾಡಲ್ಲಷ್ಟೇ ಹಿಂಗೆ ಓಡಾಡಬೇಕಿತ್ತು. ಸೊ ಇವಾಗ ಈ ಥರ ಇರೋದ್ರಿಂದ, ಈ ಥರ ಬ್ಯೂಟಿಫುಲ್ ವ್ಯೂ ಇರೋದ್ರಿಂದ ಮತ್ತು ಈ ಥರ ಸ್ವಲ್ಪ ನೀರು ಬಿಟ್ಟಿರೋದ್ರಿಂದ ನಾನು ಇವಾಗ ಇಲ್ಲಿ RIVER TREKKING ಮಾಡ್ತಾ ಇದ್ದೀನಿ. ನಾನಿವಾಗ RIVER TREKKING ಮಾಡ್ಕೊಂಡು ಹೋಗ್ತಾ ಇರೋ ರಿವರ್ ಏನಿದೆ, ಇದೇ ರಿವರ್ ಗೈಸ್. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ ಇದು. ಇದು ಶರಾವತಿ ನದಿಯ ಒಂದು ಉಪನದಿ. ಇದು ನಮ್ಮೂರಿಂದ ಹೋಗಿ ಶರಾವತಿ ನದಿಗೆ ಕನೆಕ್ಟ್ ಆಗುತ್ತೆ. ನೀವೇನು ಸಿಗಂದೂರು ಲಾಂಚ್ ದಾಟಿ ಹೋಗ್ತಿರಲ್ವಾ, ಅದು ಶರಾವತಿ ನದಿ. ಆ ಶರಾವತಿ ನದಿಗೆ ಹೋಗಿ ಈ ಒಂದು ಶರಾವತಿಯ ಉಪನದಿ ಇದೆಯಲ್ಲ, ಈ ನದಿ, ಇದು ನಮ್ಮೂರು ಈ ಕಡೆ ಬರುತ್ತೆ, ಅದೇ ನದಿ ಇದು. ಸೊ ಅದೇ ನದಿ ಪಕ್ಕದಲ್ಲಿ ನಾನು ಟ್ರೆಕ್ಕಿಂಗ್ ಮಾಡ್ತಾ ಇದ್ದೀನಿ. ಇವಾಗ ಈ ಕಾಡು ಒಳಗಡೆ ಹೋಗಬೇಕು. ಬನ್ನಿ ಗೈಸ್, ಇವಾಗ ಕಾಡೊಳಗೆ ಹೋಗೋಣ. ಕಾಡೊಳಗೆ ಹಾಸಿ ಟ್ರೆಕ್ಕಿಂಗ್ನ ಕಂಟಿನ್ಯೂ ಮಾಡೋಣ. ಈ ಕಾಡೊಳಗೆ ಹಿಂಗೆ ಒಳಗಡೆ ಹೋಗಿ ಇನ್ನು ಸುಮಾರು ಮುಂದೆ ಹೋಗಬೇಕು. ಸೊ ಇನ್ನು ಮುಂದೆ ಹಿಂಗೆ ದಾಟಿ ಹೋಗಿ, ಸೊ ಮತ್ತೆ ಈ ಕಾಡಿಂದ ಹೊರಗಡೆ ಎಕ್ಸಿಟ್ ಆದರೆ ಮತ್ತೆ ರಿವರ್ ನನಗೆ ಸಿಗುತ್ತೆ. ನಾನು ಅವಾಗ ಆ ರಿವರ್ ಪಕ್ಕದಲ್ಲೇ ಮತ್ತೆ ನನ್ನ ಜರ್ನಿ ಕಂಟಿನ್ಯೂ ಆಗುತ್ತೆ. ಇನ್ನೊಂದು ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಈ ಕಾಡಿಂದ ಎಕ್ಸಿಟ್ ಆಗ್ತೀನಿ. ಸೊ ಅವಾಗ ಮತ್ತೆ ಸೇಮ್ ನಾನು ಅವಾಗ ನೋಡಿದ್ವಲ್ಲ ರಿವರು, ಸೊ ಆ ರಿವರ್ ಹತ್ರ ಹೋಗಿ ರೀಚ್ ಆಗ್ತೀನಿ. ಓಕೆ, ಇವಾಗ ಇಲ್ಲಿಂದ ಬಂದು ನಾನು ಮತ್ತೆ ಅದೇ ರಿವರ್ಗೆ ಜಾಯ್ನ್ ಆದ. ನಾನು ಕಾಡ್ಗೆ ಅಲ್ಲಿಂದ ಎಂಟರ್ ಆಗಿದ್ದೆ, ಅಲ್ಲಿಂದ ಎಂಟರ್ ಆಗಿ ಮತ್ತೆ ಇಲ್ಲಿ ರಿವರ್ ಪಕ್ಕದಲ್ಲಿ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಯಾರೋ ಮೀನು ಹಿಡಿತಾ ಇದ್ದಾರೆ, ಏನೋ ಮಾಡ್ತಿದ್ದಾರೆ ಅನ್ಕೊಂತೀನಿ. ಗೈಸ್, ನಾನಿವಾಗ ಈ ಕಾಡಲ್ಲಿ ದಾಟಿ ಬಂದು, ಸೊ ಇಲ್ಲಿ ಏನು ಕಾಣ್ತಾ ಇದೆಯಲ್ಲ ನದಿ, ಸೊ ಅದನ್ನು ದಾಟಿ ಆ ಕಡೆ ಹೋಗೋಣ ಅಂತ ಅನ್ಕೊಂಡೆ. ಅಲ್ಲಿ ಕೂಡ ತುಂಬ ಜಾಸ್ತಿ ನೀರಿದೆ, ಸೊ ಅಲ್ಲೂ ಕೂಡ ದಾಟೋದಕ್ಕೆ ಆಗಲ್ಲ ಇವಾಗ ಸದ್ಯದಕ್ಕೆ. ಇನ್ನು ತುಂಬ ದಿನ ಹೋಗಬೇಕು, ಆಮೇಲೆ ನೀರು ಕಡಿಮೆ ಆಗುತ್ತೆ, ಆಮೇಲೆ ಈಸಿಯಾಗಿ ದಾಟ್ಬೋದು. ಸೊ ಅದಕ್ಕೆ ಇವಾಗ ಅದೃಷ್ಟ ಅಂದರೆ ಇಲ್ಲಿ ನಮ್ಮ ಮಾವ ಮೀನು ಹಿಡಿಯೋದಕ್ಕೆ ಇಲ್ಲಿ ಬಲೆ ಬಿಡ್ತಾ ಇದ್ರು. ನಾನು ಆ ಕಡೆ ದಾಟ್ ಹೋಗೋಕ್ಕಾಗುತ್ತೆ ಅಂತ ಬಂದೆ.
ಮುಂದೆ ಹೋಗಕ್ಕಾಗಲ್ಲ, ಹೋಗಲ್ ತನಕ ಹೋಗ್ಬೋದು.
ಓಕೆ, ಅಲ್ಲಿ ಕಾನಾಗ ಆಸೆ ಹೋದ್ರೆ ಮೇಲೆ ಕಾಣಕ್ಕೆ ಹೋಗಿ ಹಂಗೆ ಹೋಗಿ ಹಂಗೆ ದಾಟ್ಬೋದಲ್ಲ. ಓ, ಕಾಗೆ ಪುಕ್ಕನೋ ಏನೋ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ. ಇವು ಕುಡದಲ್ಲೇ ಹೋಗ್ತೀನಿ ಇವಾಗ ದಾಟಿ, ಹಿಂಗಾಸ್ ದಾಟಿ ಹೋಗಿ ಆ ಕಡೆ ಹೋಗಿ ರೀಚ್ ಆಗ್ತೀನಿ. ಎಲ್ಲಿ ಬರಲಿ?
ಇಲ್ಲೇ ಬರ್ಬೇಕು.
ಹತ್ಲಾ?
ಪೂರ.
ಓ, ಫುಲ್ ಅರ್ಲು.
ಜೈ.
ಗೊತ್ತದ?
ಗೈಸ್, ಇವಾಗ ಇನ್ನೊಂದು ಕೂಡ.
ಆಚೆಗೆ ಆಚೆ ದಿಡ್ಕ್ ಬಿಡ್ಲಾ?
ಹಾಂ, ಆ ಕಡೆ ಇಟ್ಬಿಡು ಸಾಕು.
ಆ ಕುಕ್ಕಿದ್ದಲ್ಲಿ.
ಹಾಂ, ಅಲ್ಲಿ ಅಲ್ಲಿ ಕುಕ್ಕ ಕಡೆ ವಾಪಸ್ ಬರೋದು ನಾನು. ಗಾಯ್ಸ್, ನಾ ಇವಾಗ ಸೆಕೆಂಡ್ ರೌಂಡಲ್ಲಿ ಇನ್ನೊಂದು ಕುಡದ ಮೇಲೆ ದಾಟಿ ಹೋಗ್ತಾ ಇದ್ದೀನಿ. ಇವಾಗ ಇಲ್ಲಿ ನಮ್ಮ ಮಾವನ ಜೊತೆ ಹೋಗ್ತಾ ಇದ್ದೀನಿ. ಗಾಯ್ಸ್, ಇವಾಗ ನಾನು ಎಕ್ಸಾಕ್ಟ್ ಆಗಿದ್ದೀನಲ್ಲ ಲೊಕೇಶನ್, ಇದನ್ನ ಹಾನದ ಗುಂಡಿ ಅಂತ ಕರೀತಾರೆ. ಯಾಕಂದ್ರೆ ತುಂಬಾ ಹಿಂದೆ ಎಲ್ಲ ಇಲ್ಲಿ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಯಲ್ಲಿ ಈ ಗುಂಡಿ ಕಲರು ಬೇರೆ ಬೇರೆ ತರ ಚೇಂಜ್ ಆಗ್ತಿತ್ತಂತೆ, ಕಲರ್ ಚೇಂಜ್ ಆಗ್ತಿತ್ತಂತೆ. ಆಮೇಲೆ ಇನ್ನು ಬೇರೆ ಬೇರೆ ಸೌಂಡ್ ಎಲ್ಲ, ವಿಚಿತ್ರವಾದ ಸೌಂಡ್ ಎಲ್ಲ ಕೇಳ್ತಿತ್ತಂತೆ ಇಲ್ಲಿ. ಸೊ ಅದಕ್ಕೆ ಈ ಜಾಗನ ಹಾನದ ಗುಂಡಿ ಅಂತ ಕರೀತಾರೆ. ಬಟ್ ಇವಾಗ ನಾವು ನೋಡಿದ್ರೆ ಆರಾಮಾಗಿ ಹೋಗ್ತಾ ಇದ್ದೀವಿ. ನೋಡೋಣ, ನಮಗೂ ಏನಾದರೂ ಸೌಂಡ್ ಕೇಳ್ಬೋದಾ ಅಥವಾ ಕಲರ್ ಚೇಂಜ್ ಆಗ್ಬೋದಾ ಅಂತ. ಸಿಕ್ಕಾಪಟ್ಟೆ ಆಳ ಇದೆ ಇಲ್ಲಿ, ಅದಂತೂ ಪಕ್ಕ. ಓಕೆ, ನೋಡೋಣ. ಇವಾಗ ನಾನು ಈ ನದಿನ ದಾಟ್ಬಿಟ್ಟು ಮುಂದೋಗಿ ನನ್ನ ಟ್ರೆಕ್ಕಿಂಗ್ನ, ರಿವರ್ ಟ್ರೆಕ್ಕಿಂಗ್ನ ಕಂಟಿನ್ಯೂ ಮಾಡ್ತೀನಿ. ಸೂರ್ಯ ಮುಳುಗೋ ಕಡೆಯಿಂದ ಶುರು ಮಾಡಿ ಸೂರ್ಯ ಹುಟ್ಟೋ ಕಡೆ ಹೋಗ್ತಾ ಇದ್ದೀನಿ. ಓಕೆ, ನಾನಿವಾಗ ದಾಟಿ ಈ ಕಡೆ ಬಂದೆ, ಆ ಕಡೆಯಿಂದ ಈ ಕಡೆ. ಇವಾಗ ನನ್ನ ರಿವರ್ ಟ್ರೆಕ್ಕಿಂಗ್ನ ಕಂಟಿನ್ಯೂ ಮಾಡ್ಕೊಂಡು ನಾನು ಈ ಕಡೆ ಹೋಗಬೇಕು. ಮಾವ ಮೇ ಬಿ ಆ ಕಡೆ ಹೋಗ್ತಾರೆ, ಬಟ್ ನಾನು ರಿಟರ್ನ್ ವಾಪಸ್ ಬರೋದು ಹೆಂಗೆ ಅಂತ ಗೊತ್ತಿಲ್ಲ. ಸೊ ಅದು ನೋಡೋಣ. ಆಲ್ರೆಡಿ ಟೈಮ್ ಬೇರೆ 4 ಗಂಟೆ ಆಗಿದೆ. ಓಕೆ, ಇಲ್ಲಿಂದ ಮತ್ತೆ ಎಲ್ಲಿವರೆಗೂ ಹೋಗೋದಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಹೋಗ್ತೀನಿ, ನೋಡೋಣ. ಚೆನ್ನಾಗಿದೆಯಲ್ಲ ಇಲ್ಲಿ ನೋಡಿ, ಇಲ್ಲಿ ನೀರು, ಇಲ್ಲಿ ಸ್ಟೆಪ್ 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 ಇದೆಯಲ್ವಾ, ಇದೇನಂತ ಹೇಳಿದ್ರೆ, ಸೊ ಈ ಥರ ಹಿಂಗೆ ನೋಡಿ, ಇಲ್ಲಿ ನಿಮ್ಗೆ ಗೊತ್ತಾಗುತ್ತೆ ನೋಡಿ, ಇಲ್ಲಿ ಸ್ಟೆಪ್ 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 ಹಿಂಗಿದೆಯಲ್ಲ, ಇದೇನಕ್ಕೆ ಈ ಥರ ಸ್ಟೆಪ್ ಇದೆ ಅಂತ ಹೇಳಿದ್ರೆ, ಈ ಬ್ಯಾಕ್ ವಾಟರ್ ಇಲ್ಲಿ ಫುಲ್ ಲಿಂಗನಮಕ್ಕಿ ಡ್ಯಾಮ್ನ ಕ್ಲೋಸ್ ಮಾಡಿದವಾಗ ಈ ನೀರು ಮೇಲ್ವರೆಗೂ ಹೋಗಿ ನಿಂತಿರುತ್ತೆ. ಸೊ ಇವಾಗ ಗೇಟ್ ಓಪನ್ ಮಾಡಾದ್ಮೇಲೆ ದಿನ ದಿನ ಸ್ವಲ್ಪ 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 ಹಿಂಗೆ ಇಳಿತಾ ಇಳಿತಾ ಹೋಗೋದ್ರಿಂದ ಈ ಥರ ಸ್ಟೆಪ್ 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 ಫಾರ್ಮ್ ಆಗಿರುತ್ತೆ. ಸೊ ಆ ಥರ ಲೈನ್ಗಳು ಇನ್ನು ತುಂಬ ದಿನ ಹೋದರೆ ಈ ನೀರು ಇನ್ನೂ ತುಂಬ ಇಳಿದ್ಬಿಡುತ್ತೆ. ಅವಾಗ ನೀರಿನ ಹರಿವು ನಮಗೆ ಕಾಣುತ್ತೆ, ಇನ್ನು ತುಂಬ ಕೆಳಗೆ ಹೋಗುತ್ತೆ, ನೀರು ತುಂಬ ಡೌನಿಗೆ ಹೋಗುತ್ತೆ. ಗಾಯ್ಸ್, ಇಲ್ಲಿ ನೋಡಿ, ಹಾವಿಂದು ಸ್ಕಿನ್ನು. ಹಾವು ಕೆಲವೊಂದು ಸೀಸನಲ್ಲಿ ಅವು ಸ್ಕಿನ್ನನ್ನು ಬಿಡುತ್ತಲ್ಲ, ಸೊ ಅದು ಇದು ಸ್ಕಿನ್ನನ್ನು ಇಲ್ಲಿ ಬಿಟ್ಟು ಹೋಗ್ಬಿಟ್ಟಿದೆ. ವಾವ್, ಬ್ಯೂಟಿಫುಲ್ ಆಗಿದೆ. ಮೈ ಗಾಡ್, ಏನು ಹಾವು, ಎಂಥ ಹಾವಾಗಿರ್ಬೋದು, ಬಟ್ ತುಂಬ ದೊಡ್ಡ ಹಾವು ಇದು. ಸಿ, ಇದು ನೋಡಿ, ಲೇಯರ್ ಎಷ್ಟು ನೀಟಾಗಿದೆ. ಮೇ ಬಿ ಇದು ಯಾವುದೋ ದೊಡ್ಡ ಜಾತಿ ಹಾವು, ಬಟ್ ಯಾವ ಹಾವು ಅಂತ ಹೇಳುವಷ್ಟು ಎಕ್ಸ್ಪರ್ಟ್ ನಾನಲ್ಲ. ಮೈ ಗಾಡ್, ಮುಟ್ಟೋದಕ್ಕೆ ಭಯ ಆಗುತ್ತೆ ಗುರು. ವಾವ್, ಬಟ್ ಬ್ಯೂಟಿಫುಲ್ ಆಗಿದೆ. ಸಿ, ಎಷ್ಟು ದೊಡ್ಡದಿದೆ ಇದು. ಇದನ್ನ ಹಾವಿನ ಸರ್ವೆ ಅಂತ ಕರೀತಾರೆ ನಮ್ಮ ಕಡೆ. ಅಂದರೆ ಹಾವು ಕೆಲವೊಂದು ಸೀಸನಲ್ಲಿ ತನ್ನ ಮೈ ಮೇಲಿರೋ ಸ್ಕಿನ್ನನ್ನು ಇದನ್ನು ಈ ಥರ ರಿಮೂವ್ ಮಾಡುತ್ತೆ, ಕಳಚ್ಕೊಂಡ್ಬಿಡುತ್ತೆ. ಆಮೇಲೆ ಬೇರೆ ಫ್ರೆಶ್ ಸ್ಕಿನ್ ಅದಕ್ಕೆ ಬರುತ್ತೆ, ಬಟ್ ಈ ಸ್ಕಿನ್ನನ್ನು ಈ ಥರ ಬಿಡುತ್ತೆ. ಇದನ್ನೆಲ್ಲ ಬಿಟ್ಬಿಡ್ತೀನಿ. ಈ ಒಂದು ವೆದರ್ ಚೆನ್ನಾಗಿದೆ. ಸೊ ಸಂಜೆ ಟೈಮಲ್ಲಿ ಹೊರಟಿದ್ದೀನಿ ನಾನು, ಮಧ್ಯಾಹ್ನ ಮೇಲೆ 3 ಗಂಟೆ ಮೇಲೆ. ಸೊ ಅದಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ ಇಲ್ಲಿ ವ್ಯೂ ಆಗಿರ್ಬೋದು, ಸರೌಂಡಿಂಗ್ ಆಗಿರ್ಬೋದು. ಬಟ್ ಸಿಂಗಲ್ ಆಗಿ ಟ್ರೆಕ್ಕಿಂಗ್ ಮಾಡೋದು ಒಂಥರ ಮಜಾ ಇರುತ್ತೆ. ಬಟ್ ಆ ಜಾಗದ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ನಮಗೆ ಇದ್ರೆ, ಸೊ ಆ ಜಾಗದ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಓಕೆ ಗೈಸ್, ನಾನಿವಾಗ ಸೊ ಇಲ್ಲಿ ಆ ಕಾಡಿಂದ ಇನ್ನೊಂದು ಚಿಕ್ಕ ರಿವರ್ ಬಂದ್ಬಿಟ್ಟು ಇದಕ್ಕೆ ಜಾಯ್ನ್ ಆಗ್ತಾ ಇದೆ. ಸೊ ಆ ರಿವರ್ ನೋಡ್ಕೊಬರೋಣ ಬನ್ನಿ. ಬಟ್ ಇಲ್ಲಿ ಹೋಗೋದಕ್ಕೆ ದಾರಿ ಸ್ವಲ್ಪ ಕಷ್ಟ ಇದೆ. ಓ ಮೇ ಬಿ ಮೊಸಳೆ ಗಿಸ್ಲೆ ಇರ್ಬೋದು ಇಲ್ಲಿ, ಮಾಡೋಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ. ಜಂಪ್ ಮಾಡ್ಲೇಬೇಕು ಇವಾಗ, ಬೇರೆ ದಾರಿ ಇಲ್ಲ. ಓಕೆ ಗೈಸ್, ಇವಾಗ ನಾನು ಒಂದು ಸರ್ಕಲ್ ಅಲ್ಲಿ ಇದ್ದೀನಿ. ಲೈಕ್ ಹೆಂಗೆ ಅಂತ ಹೇಳಿದ್ರೆ, ಸೊ ಇಲ್ಲಿ ಆ ಕಾಡಿಂದ ಒಂದು ನದಿ ಬಂದು ಈ ನದಿಗೆ ಜಾಯ್ನ್ ಆಗ್ತಾ ಇದೆ. ಸಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ದೊಡ್ಡ ನದಿ. ಸೊ ಈ ನದಿಗೆ ಸೊ ಕಾಡಿಂದ ಒಂದು ಚಿಕ್ಕ ನದಿ ಬಂದ್ಬಿಟ್ಟು ಜಾಯ್ನ್ ಆಗ್ತಿದೆ. ಆ ನದಿಗೆ ಹೋಗಿ ಜಾಯ್ನ್ ಆಗೋಣ ನಾವು. ವಾವ್, ಸಖತ್ತಾಗಿದೆ. ಫಾರೆಸ್ಟ್ ಬ್ಯೂಟಿ, ಸೌಂಡ್ ಮಸ್ತಾಗಿದೆ ಅಲ್ಲ. This is forest real sound. Maybe ಮುಂದೆ ಹೊಂಡ ತರ ಇದೆ. ವಾವ್ ಗೈಸ್, ಇದು ಚಿಕ್ಕದಾಗಿರೋ ಒಂದು ನದಿ, ಚಿಕ್ಕ ಒಂದು ನದಿ ಇಲ್ಲಿ ಬಂದ್ಬಿಟ್ಟು ಆ ಮೇನ್ ನದಿಗೆ ಜಾಯ್ನ್ ಆಗುತ್ತೆ. ಇದು ಚೆನ್ನಾಗಿದೆಯಲ್ಲ. ಇಲ್ಲಿ ನೀರಿದೆ, ನಂಗೆ ಲಾಸ್ಟ್ ಆಗ್ತಿದೆ, ಕುಡಿದು ಬಿಡ್ತೀನಿ. ಇಲ್ಲೇ ಇಲ್ಲ ಕುಡಿಯೋಣ. ನೀರ್ ಟೇಸ್ಟ್ ಮಾತ್ರ ಸಖತ್ತಾಗಂದ್ರೆ ಸಖತ್ತಾಗಿದೆ. ತುಂಬಾ ಸ್ವೀಟ್ ಆಗಿದೆ, ಕೋಲ್ಡ್ ಆಗಿದೆ ನೀರು. ಫುಲ್ ಕಾಡು ಒಳಗಿಂದ ಬರ್ತಾ ಇರೋದಲ್ಲ ನೀರು. ಸೊ ಆಮೇಲೆ ಇಲ್ಲಿ ತಂಪಾಗಿದೆ ವಾತಾವರಣ. ಸೊ ಅದಕ್ಕೆ ಈ ಟೈಮಲ್ಲಿ ಆಲ್ಮೋಸ್ಟ್ ಮಲೆನಾಡು ಕಡೆ ಎಲ್ಲ ಕಡೆ ನೀರು ತಂಪಾಗಿರುತ್ತೆ, ಯಾಕಂದ್ರೆ ಚಳಿಗಾಲ ಅಲ್ವಾ, ಇವಾಗ ಎಲ್ಲ ಕಡೆ ಆಲ್ಮೋಸ್ಟ್ ತಂಪಿರುತ್ತೆ. ಚೆನ್ನಾಗಿತ್ತಲ್ಲ ಇದು ನದಿ. ಓಕೆ, ನಾವಿವಾಗ ನಮ್ಮ ಟ್ರೆಕ್ಕಿಂಗ್ನ ಕಂಟಿನ್ಯೂ ಮಾಡೋಣ. ಇವಾಗ ನನ್ನ ಜರ್ನಿನ ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸೊ ಬಟ್ ಇಲ್ಲಿ ಹೋಗೋದಕ್ಕೆಲ್ಲ ಜಾಗ ಸ್ವಲ್ಪ ಡಿಫಿಕಲ್ಟ್ ಇದೆ, ಸ್ವಲ್ಪ ಮೇಲ್ಗಡೆ ಹಾಸಿ ಹೋಗ್ಬಿಡ್ತೀನಿ.
ಇಲ್ಲಿ ಸ್ವಲ್ಪ ಡೇಂಜರ್ ಅಂದ್ರೆ ಹೆಂಗ್ ಗೊತ್ತಾ, ಸೊ ಮೊಸಳೆಗಳೆಲ್ಲ ಇರುತ್ತೆ. ಸೊ ಮೊಸಳೆಗಳೆಲ್ಲ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಸೊ ಸಮ್ ಟೈಮ್ ಈ ಥರ ಕೆಳಗಡೆ ನೀರಿಂದ ಮೇಲ್ಗಡೆ ಕಾಡೊಳಗಡೆ ಹೋಗಿರೋ ಚಾನ್ಸಸ್ ಇರುತ್ತೆ. ಸೊ ಅದೇನಾದ್ರೂ ರಿಟರ್ನ್ ಬರುವಾಗ ನಾನು ನೋಡಿದ್ರೆ ಖಂಡಿತ ಅಟ್ಯಾಕ್ ಮಾಡುತ್ತೆ. ಮೇ ಬಿ ಒಂದಿನದ ಊಟಕ್ಕೆ ಆಗ್ಬೋದು ನಾನು ಅಂತ. ಹಾ ಓಕೆ, ಬಟ್ ಜಾಗ ಚೆನ್ನಾಗಿದೆ ಅಲ್ಲ, ಬ್ಯೂಟಿಫುಲ್ ಆಗಿ. ಬಟ್ ಒಬ್ಬೊಬ್ಬರೆಲ್ಲ ಬರೋದಕ್ಕೆ ಹೋದ್ರೆ ಸ್ವಲ್ಪ ಡೇಂಜರು, ಸೇಫ್ಟಿ ಅಷ್ಟೊಂದು ಇರಲ್ಲ. ಆಮೇಲೆ ನಿಮ್ಗೆ ಗೊತ್ತಿರಬೇಕು ಈ ರೂಟು. ನನ್ನನ್ನು ಕೇಳಿ ನಾನು ಹೇಳ್ತೀನಲ್ವಾ. ಓ ಮೈ ಗಾಡ್, ನನ್ನ ಪುಕ್ಕ ಬಿದ್ದೋಗ್ಬಿಡ್ತು. ಓ this is ಪುಕ್ಕ. ಚೆನ್ನಾಗಿದೆ ಅಲ್ಲ? ಲಾ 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 ಲಾ. ಇಲ್ಲೇನು ಕಾಯಿದೆ. ವಾವ್ ವಾವ್, ಬ್ಯೂಟಿಫುಲ್ ಆಗಿದೆಯಲ್ಲ. ಇದು ಏನಂತ ಗೊತ್ತಿಲ್ಲ, ಏನು ಕಾಯಿ ಅಂತ ಗೊತ್ತಿಲ್ಲ ಇದು. ಓ, ಈ ಥರ ಫೋಲ್ಡ್ ಆಗಿರುತ್ತೆ, ಹಿಂಗೆ ಓಪನ್ ಆಗುತ್ತೆ ಅನ್ಸುತ್ತೆ. ಇದೇನು ತಿನ್ನೋದಕ್ಕೇನು ಬರಲ್ಲ, ಇದ್ರ ಹೆಸರು ಗೊತ್ತಿಲ್ಲ. ಫೇಕ್ದು. ಓಕೆ, ಹಂಗೆ ಹೋಗ್ತಾ ಇರೋಣ. ನಾನು ಈ ಟವಲ್ ಏನಕ್ಕೆ ತೊಗೊಬಂದಿದ್ದೀನಿ ಅಂತ ನೋಡ್ತಾ ಇದ್ದೀರಲ್ವಾ? ಆ್ಯಕ್ಚುಲಿ ಹಿಂಗೆ ಇಲ್ಲಿ ಕುತ್ತಿಗೆಗೆ ಹಿಂಗೆ ಹಾಕೋಣ ಅಂತ ಮನೇಲಿ ಕೊಟ್ಟು ಕಳ್ಸಿತ್ತು. ಬಿಸಿಲು ಜಾಸ್ತಿ ಕುತ್ತಿಗೆಗೆ ಹಾಕ ಅಂತ. ನಾನು ನೋಡಿದ್ರೆ ಸೊಂಟ ಕಟ್ಕೊಂಡಿದ್ದೀನಿ. ಸುಮಾರು ಮರಗಳೆಲ್ಲ ಇಲ್ಲಿ ಬಿದ್ದಿದೆ, ಅಂದ್ರೆ ಗಾಳಿಗೆಲ್ಲ ಬಿದ್ದಿರುತ್ತೆ ಮರಗಳು. ನನಗಂತೂ ಇದು river trekking first experience, but ತುಂಬ ಚೆನ್ನಾಗಿದೆ. ನಂಗಂತೂ ಫುಲ್ ಖುಷಿ ಆಗ್ತಾ ಇದೆ. ಸೂರ್ಯ ಮುಳುಗ್ತಾ ಇದ್ದಾನೆ, ತೋರ್ಸ್ಲಾ? ಸಿ, ಸನ್ಸೆಟ್ ಆಗ್ತಾ ಇದೆ ಇಲ್ಲಿ ಇವಾಗ. ಇವಾಗ ಇಲ್ಲಿಂದ ಸನ್ಸೆಟ್ ವ್ಯೂ ಕೂಡ ಚೆನ್ನಾಗಿ ಸಿಗುತ್ತೆ ಅನ್ಕೊಂತೀನಿ. ಮೇ ಬಿ ನೋಡೋಣ, ಒಂದೊಳ್ಳೆ ಸನ್ಸೆಟ್ ವ್ಯೂ ಸಿಕ್ಕಿದ್ರೆ ಅದನ್ನು ಕೂಡ ಆ್ಯಡ್ ಮಾಡ್ಬಿಡ್ತೀನಿ ಇದೇ ವಿಡಿಯೋದಲ್ಲಿ. ಕೊನೆಯದಾಗಿ ಹೇಳ್ಬೇಕಂತ ಹೇಳಿದ್ರೆ, ನನಗೆ ಈ RIVER TREKKING experience ತುಂಬ ಖುಷಿ ಕೊಡ್ತು. ಮೇ ಬಿ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಬಟ್ ತುಂಬ ಲಾಂಗ್ ಹೋಗ್ಲಿಲ್ಲ ನಾನು, ಒಂದು ಸ್ವಲ್ಪ ದೂರ ಅಷ್ಟೇ ಹೋಗಿದ್ದು. ಯಾಕಂತ ಹೇಳಿದ್ರೆ ಮುಂದೆಲ್ಲ ಹೋಗೋದಕ್ಕೆಲ್ಲ ತುಂಬ ಇನ್ನೂ ಸ್ವಲ್ಪ ನೀರು ಕಡಿಮೆ ಆದಮೇಲೆ ಸೇಮ್ ಟ್ರೆಕ್ಕಿಂಗ್ನ ಸೊ ಬೇರೆ ಕಡೆಯಿಂದ ಎಕ್ಸ್ಪ್ಲೋರ್ ಮಾಡ್ತೀನಿ. ಅವಾಗ ಇನ್ನೂ ಫುಲ್ ಲಾಂಗ್ ವಿಡಿಯೋ ಸಿಗುತ್ತೆ. ಇವಾಗ ಇಷ್ಟಕ್ಕೆ ಮಾತ್ರ ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Thank you. ಹಾಂ, ಓಕೆ ಗಾಯ್ಸ್, ಇವಾಗ ನಾನು ಮತ್ತೆ ರಿಟರ್ನ್ ವಾಪಸ್ಸು ಹೋಗ್ತಾ ಇದ್ದೀನಿ. ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ. ಮಾವ ಸ್ಮೈಲ್ ಮಾಡಂಗೆ ನೋಡ.
<laughs>
ಲಾ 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 ಲಾ.